ಪ್ರಶ್ನೆಗಳನ್ನ ಕೇಳ್ರಿ, ಆ ಪ್ರಶ್ನೆಗಳಿಗೆ ನಾವು ಮತ್ತೆ ಉತ್ತರ ಕೊಡ್ತೀನಿ. ಕೂದಲು ಅಂದ್ರೆ ಏನು, ಅದ್ರ ಮಹತ್ವ ಏನು, ಅದರಲ್ಲಿರುವ ಸಮಸ್ಯೆಗಳೇನು ಉಂಟಾಗ್ಬೋದು, ಹೆಣ್ಮಕ್ಳಲ್ಲಿ ಏನು ಡಿಫ್ರೆನ್ಸ್ ಇರುತ್ತೆ, ಗಂಡಸರಲ್ಲಿ ಕೂದಲಿನ ಬಗ್ಗೆ ಏನ್ ಡಿಫ್ರೆನ್ಸ್ ಇರುತ್ತೆ, ಕೂದಲಿನ ಬೆಳವಣಿಗೆ ಹೇಗಿರುತ್ತವೆ, hairfall hairloss ಎರಡು ಒಂದೇನಾ, ಕೂದಲು ಉದುರುವಿಕೆ ಅಂದ್ರೆ ಪ್ರತಿಯೊಬ್ಬರು ವರಿ ಮಾಡ್ಲೇಬೇಕಾ, ಕೂದಲು ಉದುರಿದ ತಕ್ಷಣ ಪ್ರತಿಯೊಂದರು ವೈದ್ಯರ ಹತ್ರ ಹೋಗ್ಲೇಬೇಕಾ? 90% ಗಂಡಸರಿಗೆ ಇದು ಹಿಂದೆ ಹೋಗ್ಲೇಬೇಕು. 100 ಕೂದಲಕ್ಕಿಂತ ಕಡಿಮೆ ಹುಟ್ಟೋಕ್ ಶುರು ಆದಾಗ ಕೂದಲು ಕಡಿಮೆ ಆಗುವುದಕ್ಕೆ ರೋಗಗಳು ಕೊನೆಯ ಕಾರಣ. ಕೂದಲು ಉದುರಲು ಮುಖ್ಯವಾದ ಕಾರಣ ಜೆನೆಟಿಕ್ಸ್, ವಂಶವಾಹಿನಿ. ಮನುಷ್ಯ ಎ ಅವನು ಬಾಲ್ಡ್ ಆಗ್ತಾನೆ, ಅಂದ್ರೆ ಅವನ ತಲೆ ಕೂದಲು ಕಡಿಮೆ ಆಗಿ ಬೋಳು ತಲೆಯವನಾಗಿ ಪರಿವರ್ತನೆ ಹೊಂದ್ತಾನೆ. ಬಿ ಮನುಷ್ಯ ಅವನ ಆಂಡ್ರೋಜನ್ಗಳು, ಈ ಟೆಸ್ಟೋಸ್ಟಿರಾನ್ ಅನ್ನೋ ಹಾರ್ಮೋನ್ಗಳು ಸೇಮ್ ಇದ್ರು, ಮನುಷ್ಯ ಎ ತರಹನೇ ಸೇಮ್ ಇದ್ರು ಕೂಡ ಅವನು ಬಾಲ್ಡ್ ಆಗೋದಿಲ್ಲ. ಎಲ್ಲರಿಗೂ ನಮಸ್ಕಾರ. ನಾನು doctor Saleem Jamadar, doctor Jamadar skin care clinic, KC Rani road, Gadag. ಈಗಾಗಲೇ ನಾನು ನಿಮ್ ಜೊತೆ ಕೆಲವೊಂದು ವಿಷಯಗಳ ಬಗ್ಗೆ ಮಾತನಾಡಿದ್ದೇನೆ, ಚರ್ಚೆ ಕೂಡ ಮಾಡಿದ್ದೇನೆ. ಮುಖ್ಯವಾಗಿ ಒಂದು ಗಜ್ಕರ್ ಬಗ್ಗೆ ಒಂದೆರಡು ವಿಡಿಯೋ ಹಾಕಿದ್ದೆ, ಅದನ್ನ ತಾವೆಲ್ಲ ಮೆಚ್ಚಿದ್ದೀರಿ, ಅದಕ್ಕೆ ತುಂಬಾ ಧನ್ಯವಾದಗಳು. ಎರಡನೇದಾಗಿ ನಾನು ಈಗ ಆನ್ ಗೋಯಿಂಗ್ ಅಂದ್ರೆ ಕೂದಲು ಮತ್ತು ಕೂದಲಿನ ಆರೈಕೆ ಬಗ್ಗೆ, ಕೂದಲಿನ ಸಮಸ್ಯೆಗಳ ಬಗ್ಗೆ ವಿಡಿಯೋ ಹಾಕಿದ್ದೆ. ತಾವು ಅದನ್ನೆಲ್ಲ ಮೆಚ್ಚಿದ್ದೀರಿ, ಎಷ್ಟೋ ಪ್ರಶ್ನೆಗಳನ್ನ ಕೇಳಿದ್ದೀರಿ, ಇದಕ್ಕೆ ತುಂಬಾ ಧನ್ಯವಾದಗಳು. ಹಾಗೆ ಈ ಪ್ರಶ್ನೆಗಳನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ, ನಾನು ಈ ಎಲ್ಲಾ ಪ್ರಶ್ನೆಗಳನ್ನು ಒಂದು ಕ್ರೋಢೀಕರಣ ಮಾಡಿ ಒಂದು ಇಟ್ಕೊಂಡಿದ್ದೇನೆ. ಈ ಎಲ್ಲಾ ಪ್ರಶ್ನೆಗಳನ್ನು ಕ್ರೋಢೀಕರಿಸಿ ಅದನ್ನ ವಿಭಾಗ ಮಾಡಿ ಪ್ರತಿಯೊಬ್ಬರಿಗೂ ಉಪಯೋಗ ಆಗುವ ಹಾಗೆ ನಾನು ಉತ್ತರಗಳನ್ನ ಕೊಡ್ತೇನೆ ಮುಂದಿನ ಒಂದು ವಿಡಿಯೋದಲ್ಲಿ. ಈಗ ನಾವು ಈ ಕೂದಲಿನ ಬಗ್ಗೆ ಏನು ನಾವು ಆಗಲೇ ಮಾತಾಡಿದ್ದೀವಿ. ಈ ಎಲ್ಲ ವಿಡಿಯೋಗಳು ಇವು ಶೈಕ್ಷಣಿಕ ವಿಡಿಯೋಗಳು. ತಮಗೆ ಒಂದು ಇದರ ಹಿಂದಿನ ವಿಜ್ಞಾನ, ವೈದ್ಯಕೀಯ ವಿಜ್ಞಾನದ ಬಗ್ಗೆ ಒಂದು ಅರಿವನ್ನು ಕೊಡಲಿಕ್ಕೆ ಎಷ್ಟು ಸಾಧ್ಯವಷ್ಟು ಇದರ ಬಗ್ಗೆ ತಮಗೆ ತಿಳುವಳಿಕೆ ತಗೊಳ್ಳಿಕ್ಕೆ ಈ ವಿಡಿಯೋಗಳು ಇರುತ್ತವೆ. ಇವು ಯಾವುದೇ ಒಂದು ವೈದ್ಯರ ಚಿಕಿತ್ಸೆ ಅಂತ ತಿಳ್ಕೊಬಾರ್ದು.
ಇದು ಒಂದು ಶೈಕ್ಷಣಿಕ ವಿಡಿಯೋ. ಇದು ನಾವು ತಿಳ್ಕೊಡ್ರಿ, ಪ್ರಶ್ನೆಗಳನ್ನ ಕೇಳ್ರಿ, ಆ ಪ್ರಶ್ನೆಗಳಿಗೆ ನಾವು ಮತ್ತೆ ಉತ್ತರ ಕೊಡ್ತೀನಿ. ಈಗ ಆಗಲೇ ಕೂದಲಿನ ಬಗ್ಗೆ ನಾವು ಮಾತಾಡಿದ್ವಿ. ಕೂದಲು ಅಂದ್ರೆ ಏನು, ಅದ್ರ ಮಹತ್ವ ಏನು, ಅದರಲ್ಲಿರುವ ಸಮಸ್ಯೆಗಳೇನು ಉಂಟಾಗ್ಬೋದು, ಅದ್ರ ಬಗ್ಗೆ ಮುಂದೆ ಹೆಣ್ಮಕ್ಳಲ್ಲಿ ಏನು ಡಿಫ್ರೆನ್ಸ್ ಇರುತ್ತೆ, ಗಂಡಸರಲ್ಲಿ ಕೂದಲಿನ ಬಗ್ಗೆ ಏನ್ ಡಿಫ್ರೆನ್ಸ್ ಇರುತ್ತೆ, ಕೂದಲಿನ ಬೆಳವಣಿಗೆ ಹೇಗಿರುತ್ತವೆ, ಕೂದಲು hairfall hairloss ಎರಡು ಒಂದೇನಾ, ಕೂದಲು ಉದುರುವಿಕೆ ಅಂದ್ರೆ ಪ್ರತಿಯೊಬ್ಬರು ವರಿ ಮಾಡ್ಲೇಬೇಕಾ, ಕೂದಲು ಉದುರಿದ ತಕ್ಷಣ ಪ್ರತಿಯೊಂದರು ವೈದ್ಯರ ಹತ್ರ ಹೋಗ್ಲೇಬೇಕಾ, ಇದು ಒಂದು ಮುಂತಾದ ವಿಷಯಗಳನ್ನ ಈಗ ಮಾತಾಡೋಣ. ಆಗಲೇ ತಮಗೆ ತಿಳಿಸಿದ ಹಾಗೆ hairfall ಮತ್ತು hairloss ಎರಡು ಒಂದೇ ಅಲ್ಲ. hairfall ಅನ್ನೋದು ಮನುಷ್ಯನ ಒಂದು ಸಹಜ ಪ್ರಕ್ರಿಯೆ. ನಮ್ಮ ಉಗುರು ಬೆಳೆಯುತ್ತೆ, ಕಟ್ ಮಾಡ್ತೀವಿ, ಮತ್ತೆ ಬೆಳೆಯುತ್ತೆ, ಮತ್ತೆ ಕಟ್ ಮಾಡ್ತೀವಿ. ಹಾಗೇನೆ ನಾನು ಆಗ್ಲೇ ಹೇಳಿದ ಹಾಗೆ ಒಂದು ಕೂದಲು ಹುಟ್ಟಿ ಇಷ್ಟು ವರ್ಷ ಅಂತ ಹೇಳಿದೀನಿ, 2 ವರ್ಷ, 2ರಿಂದ 3 ವರ್ಷ ಅಂತ ಹೇಳಿದೀನಿ. ಅದು ಬೆಳೆದು ಅದು ಉದುರಿ ಹೋಗಿ ಅದರ ಒಂದು ಸ್ಥಾನಕ್ಕೆ ಇನ್ನೂ ಒಂದು ಕೂದಲು ಹುಟ್ಟಿ ಬರ್ತಾ ಇರುತ್ತೆ. ಈ ಒಂದು ಪ್ರಕ್ರಿಯೆಗಳು ಯಾವಾಗ ಏರುಪೇರುಗಳಾಗುತ್ತೆ ಅವಾಗ ಈ hairfall ಅಥವಾ hairloss ಅಂತ ನಾವೇನ್ ತಿಳ್ಕೊಂತೀವಿ, ಕೂದಲು ಉದುರುವಿಕೆ, ಈ ಸಮಸ್ಯೆಗಳು ಉಂಟಾಗ್ತವೆ. ಪ್ರತಿಯೊಂದು ಕೂದಲು ಉದುರುವುದಕ್ಕೂ ಟ್ರೀಟ್ಮೆಂಟ್ ಅಂದ್ರೆ ಚಿಕಿತ್ಸೆ ಬೇಕೇ ಅಂತ ಇಲ್ಲ. ಎಷ್ಟೋ ಜನ ಕೂದಲು ಉದುರಿದ ತಕ್ಷಣ ಏನೇನೋ ಹಚ್ಕೊಳ್ಳೋಕ್ ಟ್ರೈ ಮಾಡ್ತಾ ಇದ್ರು. ಅದಕ್ಕೆ ಮೊದಲು ಕೂದಲಿನ ಸಮಸ್ಯೆಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಕೂದಲು ಉದುರುವಿಕೆ ಸಾಮಾನ್ಯ ಅಂತ ಹೇಳಿದೆ. ಕೂದಲು ಕಡಿಮೆ ಆಗ್ತಾ ಬರೋದು ತಲೆಯಲ್ಲಿ, ಮುಂಚೆ ಇಲ್ಲಿವರೆಗಿತ್ತು, ಈಗ ಇಲ್ಲಿಗೆ ಹೋಯ್ತು. ಅದಕ್ಕೆ ಹೇರ್ ಲೈನ್ ರಿಸೆಷನ್ ಅಂದ್ರೆ ಕೂದಲಿನ ಒಂದು ಏನಿದು ಪರಿಧಿ ಇರುತ್ತೆ, ಅದು ಹಿಂದೆ ಹೋಗ್ತಾ ಇರೋದು. ಸುಮಾರು 40ರಿಂದ 50 ವರ್ಷದೊಳಗೆ 90% ಗಂಡಸರಿಗೆ, ಪುರುಷರಿಗೆ ಇದು ಹಿಂದೆ ಹೋಗ್ಲೇಬೇಕು. ಒಂದು 50% ಜನಕ್ಕೆ 25-30 ವರ್ಷದಲ್ಲಿ ಸ್ವಲ್ಪ ಆದ್ರೂ ಹಿಂದೆ ಹೋಗಿ ಹೋಗುತ್ತೆ. ಇದನ್ನ ನಾನು ಸ್ಟೇಜ್ ಅಲ್ಲಿ ನಾನು ಚಿತ್ರಗಳ ಮುಖಾಂತರ ತಿಳಿಸ್ತೇನೆ. ಅದಕ್ಕೆಲ್ಲದಕ್ಕೂ ಟ್ರೀಟ್ಮೆಂಟ್ ಒಂದು ಅವಶ್ಯಕತೆ ಇರುವುದಿಲ್ಲ. ಆಗ್ಲೇ ಹೇಳಿದ ಹಾಗೆ ಒಂದು ದಿನಕ್ಕೆ 100 ಕೂದಲಿಗಿಂತ ಜಾಸ್ತಿ ಹೋಗೋಕ್ ಶುರುವಾದ್ರೆ, ಒಂದು ದಿನಕ್ಕೆ 100 ಕೂದಲಕ್ಕಿಂತ ಕಡಿಮೆ ಹುಟ್ಟೋಕ್ ಶುರುವಾದಾಗ ಕೂದಲಿನ ಸಮಸ್ಯೆ, ಕೂದಲು ಕಡಿಮೆ ಆಗುವ ಒಂದು ಸಮಸ್ಯೆ ಪ್ರಾರಂಭ ಆದ ಹಾಗೆ. ಯಾಕೆ ಇದು ಆಗ್ಬೇಕು? ಕೂದಲು ಹೆಚ್ಚಿಗೆ ಉದುರಿ ಕಡಿಮೆ ಬರೋದು ಯಾಕೆ ಬೇಕು? ಇದಕ್ಕೆ ಏನೇನು ಕಾರಣಗಳು ಇರಬಹುದು? ಫಸ್ಟ್ ನಾವು ತಿಳ್ಕೊಬೇಕು, ಕೂದಲು ಕಡಿಮೆ ಆಗುವುದಕ್ಕೆ ರೋಗಗಳು ಕೊನೆ ಕಾರಣ. ರೋಗಗಳು ಒಂದು ಸಾಮಾನ್ಯ ಕಾರಣ ಅಲ್ಲ. ಯಾವಾಗ್ಲೂ ಅದನ್ನ ನಾವು ರೋಗ ಅಂತ ಅದನ್ನ ಕನ್ಸಿಡರ್ ಮಾಡೋದಿಲ್ಲ. ಕೂದಲು ಉದರಲು ಮುಖ್ಯವಾದ ಕಾರಣ ಜೆನೆಟಿಕ್ಸ್, ವಂಶವಾಹಿನಿ. ನಮ್ಮಲ್ಲಿರುವ ವಂಶವಾಹಿನಿಗಳಿಂದಾಗಿ ಕೂದಲ ಬೆಳವಣಿಗೆ ಅದರ ಮೇಲೆ ಡಿಪೆಂಡ್ ಆಗಿರ್ತತೆ, ಕೂದಲು ಬಣ್ಣ ಅದ್ರ ಮೇಲೆ ಡಿಪೆಂಡ್ ಆಗಿರ್ತತೆ ವಂಶವಾಹಿನಿ ಮೇಲೆ. ಕೂದಲು ಎಷ್ಟು ಉದ್ದ ಬೆಳಿಬೇಕು, ಕೂದಲು ಎಷ್ಟು ದಪ್ಪ ಇರಬೇಕು, ಜಡೆ ಎಷ್ಟು ದಪ್ಪ ಇರಬೇಕು, ಜಡೆ ಎಷ್ಟು ಉದ್ದ ಇರಬೇಕು, ಪ್ರತಿಯೊಂದೂ ನಿರ್ಧಾರ ಮಾಡೋದು ನಮ್ಮಲ್ಲಿರುವ ವಂಶಾವಳಿಗಳು.
ತಂದೆ ತಾಯಿ ಕಡೆಯಿಂದ ಬಂದಿರುವಂತ ವಂಶಾವಳಿಗಳು ಮಾತ್ರ ಇದರ ಬಗ್ಗೆ ನಿರ್ಧಾರ ಮಾಡಲು ಸಾಧ್ಯ. ನಾನು ಏನೋ ಒಂದು ಉಪಯೋಗಿಸಿದ್ರೆ ಕೂದಲು ನಂದು ಇಷ್ಟು ಉದ್ದ ಇರೋದು ಇಷ್ಟು ಉದ್ದ ಆಗ್ಬಹುದು, ಇಷ್ಟು ದಪ್ಪ ಇರೋದು ಇಷ್ಟು ದಪ್ಪ ಆಗಬಹುದು. ಈ ಪ್ರಯತ್ನಗಳು ಯಾವುದೇ ಒಂದು ಪ್ರಯೋಜನ ಕೊಡುವುದಿಲ್ಲ. ಎಷ್ಟೋ ಜನ ಅಡ್ವರ್ಟೈಸ್ಗಳು ಹೇಳ್ತೀವಿ ನಾವು, ಒಂದು ಫೂಟ್ ಬೆಳೀತತಿ, ಇಷ್ಟು ದಪ್ಪ ಆಗುತ್ತಾ, ಇವೆಲ್ಲ ಸಾಧ್ಯ ಇಲ್ಲ. ಯಾಕಂದ್ರೆ ಪ್ರತಿಯೊಂದನ್ನು ಡಿಸೈಡೆಡ್ ಅಟ್ ಬರ್ತ್. ತಾಯಿ ಗರ್ಭದಲ್ಲಿ ಇರುವಾಗ್ರೆ ನಮಗೆ ಇಂಥ ವಂಶಾವಳಿ, ನಮಗೆ ಇಂಥದೇ ಬಣ್ಣ, ಇಷ್ಟೇ ಹೈಟು, ಇದೇ ತರ ಮೂಗು, ಹಾಗೇನೆ ಇದೇ ತರ ಕೂದಲು, ಇದು ಡಿಸೈಡ್ ಅಥವಾ ಗಾಡ್ಸ್ ಗಿಫ್ಟ್ ಅನ್ಬೋದು. ಎರಡು ಒಂದೇ, ವಂಶಾವಳಿನೂ ಒಂದೇ, ಅದು ಒಂದೇ. ಈಗ ವಂಶಾವಳಿಯಿಂದ ಯಾಕೆ ಉದುರ್ಬೇಕು? ಪ್ರತಿಯೊಂದು ಕೂದಲಿನ ರಚನೆ ಬೇರಿನಲ್ಲಿ ಕೆಲವೊಂದು ಈ ಜೀವಕೋಶಗಳೇನಿರ್ತವೆ, ಅವು ನಮ್ಮ ಹಾರ್ಮೋನ್ಗಳ ಮೇಲೆ ಡಿಪೆಂಡ್ ಆಗಿರ್ತವೆ. ಈ ವಯಸ್ಸಾದಾಗೆ ಈ ವಂಶಾವಳಿಗಳ ಆಕ್ಟಿವಿಟಿನೂ ಚೇಂಜ್ ಆಗುತ್ತದೆ, ಹಾಗೆ ಹಾರ್ಮೋನ್ ಆಕ್ಟಿವಿಟಿನೂ ಚೇಂಜ್ ಆಗುತ್ತೆ. ಈ ಎರಡೂ ಸೇರಿದಾಗ ಈಗ ಗಂಡಸರಲ್ಲಿ ಕೂದಲು ಜಾಸ್ತಿ, ಪುರುಷರ ಒಂದು ಹಾರ್ಮೋನ್ ಆಂಡ್ರೋಜನ್ ಅಂತ ಹೇಳಿದ್ದೀನಿ, ಸ್ತ್ರೀಯ ಹಾರ್ಮೋನ್ ಎಸ್ಟ್ರೋಜನ್ ಅಂತ ಹೇಳಿದ್ದೀನಿ. ಎರಡು ಬೇರೆ ಬೇರೆ ಪ್ರಭಾವವನ್ನ ನಮ್ಮ ಕೂದಲುಗಳು ಅಥವಾ ಕೂದಲುಗಳ ಬೇರಿನಲ್ಲಿರುವ ಜೀವಕೋಶಗಳ ಮೇಲೆ ಬೀರ್ತವೆ. ಈ ಪುರುಷರ ಹಾರ್ಮೋನ್ಗಳಾದ ಆಂಡ್ರೋಜನ್ಸ್ ಬಗ್ಗೆ ಮಾತನಾಡೋಣ. ಪುರುಷರಾದ ಹಾರ್ಮೋನ್ಗಳಾದ ಆಂಡ್ರೋಜನ್ಗಳು ದೇಹಕ್ಕೆ ಅತಿ ಅವಶ್ಯ. ಪುರುಷತ್ವಕ್ಕೆ, ಸ್ನಾಯು ಬೆಳವಣಿಗೆಗೆ, ಸ್ಟ್ರೆಂಗ್ತ್ಗೆ ಇವೆಲ್ಲ ಬೇಕು. ಅದೇ ತರ ಇವು ಕೂದಲಲ್ಲಿ ಕೆಲವು ಈ ಆಂಡ್ರೋಜನ್ ರಿಸೆಪ್ಟರ್ಸ್ ಅಂತ ಹೇಳ್ತಾರೆ ವೈಜ್ಞಾನಿಕವಾಗಿ. ಅಂದ್ರೆ ಈ ಹಾರ್ಮೋನ್ಗಳು ಕೂದಲಿನ ಜೀವಕೋಶಗಳ ಮೇಲೆ ಕೆಲಸ ಮಾಡ್ಬೇಕಂದ್ರೆ, ಅದ್ರ ಮೇಲೆ ಪ್ರವೇಶವಾಗಿ ಅದು ಪ್ರಭಾವ ಬೀರ್ಬೇಕಂದ್ರೆ ಅಲ್ಲಿ ಕೆಲವೊಂದು ರಿಸೆಪ್ಟರ್ಸ್ ಅಂತ ಇರ್ತವೆ. ರಿಸೆಪ್ಟರ್ಸ್ ಅಂತಂದ್ರೆ ಹಾರ್ಮೋನ್ ಜೀವಕೋಶಕ್ಕೆ ಎಂಟ್ರಿ ಆಗಕ್ಕೆ ಒಂದು ಬಾಗಿಲು ಅಂತ ತಿಳ್ಕೊಬಹುದು. ಈ ರಿಸೆಪ್ಟರ್ಸ್ ಅಂದ್ರೆ ಪುರುಷರ ಹಾರ್ಮೋನ್ಗಳು ಕೂದಲಿನ ಬೆಳವಣಿಗೆ ಮೇಲೆ ಪರಿಣಾಮ ಬೀರುವಂತಹ ಹಾರ್ಮೋನ್ಗಳು, ಈ ರಿಸೆಪ್ಟರ್ಗಳು ಜೆನೆಟಿಕಲಿ ಅಂದ್ರೆ ವಂಶವಾಹಿನಿಗಳ ಮುಖಾಂತರ ಯಾರಲ್ಲಿ ಎಷ್ಟಿರ್ತವೆ, ಎಷ್ಟು ಕೆಲಸ ಮಾಡ್ತವೆ ಅನ್ನೋದು ಪೂರ್ವ ನಿರ್ಧಾರಿತ. ಹಾಗೆ ಒಬ್ಬ ಮನುಷ್ಯ ಎ ಇದ್ದಾನೆ, ಅವನಲ್ಲಿ ಈ ರಿಸೆಪ್ಟರ್ಸ್ ಜಾಸ್ತಿ ಇದೆ, ಆಂಡ್ರೋಜನ್ ರಿಸೆಪ್ಟರ್ಸ್. ಒಬ್ಬ ಮನುಷ್ಯ ಬಿ ಇದ್ದಾನೆ, ಅವನಲ್ಲಿ ಈ ರಿಸೆಪ್ಟರ್ಸ್ಗಳು ಕಡಿಮೆ ಸಂಖ್ಯೆಯಲ್ಲಿ ಇದಾವೆ. ಹಾಗೆ ಎ ನಲ್ಲಿ ಇರುವ ರಿಸೆಪ್ಟರ್ಗಳು ಜಾಸ್ತಿ ಕೆಲಸ ಮಾಡ್ತವೆ, ಈ ಬಿ ಅನ್ನೋ ಮನುಷ್ಯನಲ್ಲಿ ಈ ರಿಸೆಪ್ಟರ್ಗಳು ಕಡಿಮೆ ಕೆಲಸ ಮಾಡ್ತವೆ. ಈಗ ನಾನು ಹೇಳ್ತಾ ಇದ್ದೀನಿ, ಈ ಪುರುಷರ ಹಾರ್ಮೋನ್ಗಳು ಲೆವೆಲ್ಗಳು ಸೇಮ್ ಇರ್ತವೆ, ಒಂದೇ ವಿಧದಲ್ಲಿ ಇರ್ತವೆ. ಆದರೆ ಮನುಷ್ಯ ಎ ಅವನು ಬಾಲ್ಡ್ ಆಗ್ತಾನೆ, ಅಂದ್ರೆ ಅವನ ತಲೆ ಕೂದಲು ಕಡಿಮೆ ಆಗಿ ಬೋಳು ತಲೆಯವನಾಗಿ ಪರಿವರ್ತನೆ ಹೊಂದ್ತಾನೆ. ಬಿ ಮನುಷ್ಯ ಅವನ ಆಂಡ್ರೋಜನ್ಗಳು, ಈ ಟೆಸ್ಟೋಸ್ಟಿರಾನ್ ಅನ್ನೋ ಹಾರ್ಮೋನ್ಗಳು ಸೇಮ್ ಇದ್ರು, ಮನುಷ್ಯ ಎ ತರಹನೇ ಸೇಮ್ ಇದ್ರು ಕೂಡ ಅವನು ಬಾಲ್ಡ್ ಆಗೋದಿಲ್ಲ.